ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಕ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕಾಡಿಗೆ, ಕಾಮಾಕ್ಷಿ, ಕಾ ಮಾ ಇಲ್ಲಿ ಮಾ, ಹಾಗೆ ಕೀಗೆ ಶಾವತ್ತು ಕಾಮಾಕ್ಷಿ. ನೆಕ್ಸ್ಟ್ ಕಾ ವ ಲು ಕಾವಲು. ನೆಕ್ಸ್ಟ್ ಕಾರ್ಮೋಡ, ಕಾಯಿಲ್ಲಿ ಕ ಮೋ ಅರ್ಕಾವತ್ತು ದೀರ್ಘ, ಇದು ಕಾರ್ಮೋ ಆಯಿತು. ನೆಕ್ಸ್ಟ್ ಡ ಕಾರ್ಮೋಡ. ನೆಕ್ಸ್ಟ್ ವರ್ಡ್ ಕಾ ಕಾರುಣ್ಯ, ಕಾಯಿಲ್ಲಿ ಕ ರಾಕುಂಬೂರು ನಾಗೆ ಯಾವತ್ತು ಕಾರುಣ್ಯ. ನೆಕ್ಸ್ಟ್ ಕಾಲು, ಕಾನನ, ಕಾನನ ಕಾನನ. ನೆಕ್ಸ್ಟ್ ಕಾಪಾಡು. ಇವಿಷ್ಟು ಕಾಯಿಂದ ಪ್ರಾರಂಭವಾಗುವ ಸರಳ ಪದಗಳು. ಕಾಡಿಗೆ ಕನ್ನಡದಲ್ಲಿ ಕನ್ನಡದಲ್ಲಿದೆ, ಅದನ್ನು English ಲೆಟರ್ಸ್ಲಿ ಹೇಗೆ ಬರೆಯೋದು ನೋಡೋಣ. ಕಾಯಿಲಿ ಕಾಗೆ ಕೆ ಎ, ಡಿ ಅಕ್ಷರಕ್ಕೆ ಡಿ ಐ, ಹಾಗೆ ಗೆ ಅಕ್ಷರಕ್ಕೆ G E, K A D I G E ಕಾಡಿಗೆ. ಕಾಡಿಗೆ ಅಂದರೆ ಕಣ್ಣಿಗೆ ಕಪ್ಪಾಗ್ತೀವಲ್ಲ ಅದು. ಇಂಗ್ಲೀಷ್ನಲ್ಲಿ ಮಸ್ಕರ ಅಥವಾ ಕಾಜಲ್, ಇದನ್ನು ನಾವು ಕಾಡಿಗೆ ಅಂತ ಕರಿತೀವಿ. ನೆಕ್ಸ್ಟ್ ಕಾಮಾಕ್ಷಿ, ಕಾ ಅಕ್ಷರಕ್ಕೆ ಕೆ ಎ, ಮಾ ಎಂ ಎ. ನೆಕ್ಸ್ಟ್ ಕ್ಷಿ ಇದೆ, ಇದನ್ನು ನಾವು ಬಿಡಿಸಿ ಬರೆಯೋಣ. ಕ ಪ್ಲಸ್ ಶ ಪ್ಲಸ್ ಇ, ಈ ಮೂರು ಲೆಟರ್ಗಳು ಸೇರಿದ್ರೆ ಕಾಮಾಕ್ಷಿ ಆಗುತ್ತೆ. ಸ ಕ್ಗೆ ಕೆ, ಶಗೆ ಎಸ್ ಎಚ್, ಇಗೆ I, K A M A K S H I Kamakshi. ಇದು ಒಂದು ಹುಡುಗಿ ಹೆಸರು, ನೇಮ್ ಆಫ್ ಅ ಗರ್ಲ್. ಹಾಗೆ ಒಂದು ದೇವರ ಹೆಸರು ಇದೆ, ಕಾಮಾಕ್ಷಿ ಟೆಂಪಲ್ ಅಂತ. ನೆಕ್ಸ್ಟ್ ವರ್ಡ್ ಕಾವಲು. ಕಾ ಅಕ್ಷರಕ್ಕೆ ಕೆ ಎ, ವಾಗೆ ವಿ ಎ, ಲು ಎಲ್ ಯು. ಕಾವಲು ಅಂದರೆ ಯಾವುದಾದ್ರು ಒಂದು ಪ್ರೇಕ್ಷಣೀಯ ಸ್ಥಳಗಳು ಅಥವಾ ಯಾವುದಾದ್ರೂ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಇರುತ್ತಲ್ಲ, ಅದಕ್ಕೆ ಕಾವಲು ಕಾಯ್ತಾರೆ. ಅಂದರೆ ಪ್ರೊಟೆಕ್ಷನ್ ಮಾಡೋಕ್ಕೋಸ್ಕರ ಕಾಯ್ತಾರೆ. ಅದನ್ನು ನಾವು ಕಾವಲು ಅಂತ ಹೇಳ್ತೀವಿ. ಇಂಗ್ಲಿಷ್ನಲ್ಲಿ ಪ್ರೊಟೆಕ್ಷನ್. ನೆಕ್ಸ್ಟ್ ವರ್ಡ್ ಕಾರ್ಮೋಡ. ಕಾ ಅಕ್ಷರಕ್ಕೆ ಕೆ ಎ. ಇದನ್ನು ನಾವು ಬಿಡಿಸಿ ಬರೆಯೋಣ. ಕಾರ್ ಮೋಡ, ಫಸ್ಟ್ ರ್ ಸೌಂಡ್ ಬರುತ್ತೆ, ಹಾಗೆ ಕಾರ್ಮೋ, ಮು ಪ್ಲಸ್ ಓ, ಕಾರ್ಮೋ. ರ್ ಸೌಂಡ್ಗೆ ಆರ್, ಮ ಸೌಂಡ್ಗೆ ಎಂ, ಓ, ಓಗೆ ಓನೆ, ಡಿ ಡಾಗೆ D A, K A R M O D A ಕಾರ್ಮೋಡ. ಕಾ ಅಕ್ಷರಕ್ಕೆ ಕೆ ಎ, ಮೋ ಅಕ್ಷರನ ಬಿಡಿಸಿ ಬರೆದಾಗ ಫಸ್ಟ್ ರ ಸೌಂಡ್ ಬರುತ್ತೆ, ಮೋಗೆ ಎಂ ಪ್ಲಸ್ ಓ ಎರಡು ಸೇರಿ ಮೋ ಆಗುತ್ತೆ. ಹಾಗಾಗಿ K A R M O ಮೋ, ನೆಕ್ಸ್ಟ್ ಡಿ ಎ ಡ. ಕಾರ್ ಮೋಡ ಅಂದರೆ ಇನ್ನೇನು ಮಳೆ ಸುರಿಯುತ್ತಲ್ಲ ಕಪ್ಪು ಮೋಡ, ಅದನ್ನು ನಾವು ಕಾರ್ ಮೋಡ ಅಂತ ಕರಿತೀವಿ. ಡಾರ್ಕ್ ಗ್ರೇ ಕ್ಲೌಡ್, ಇಂಗ್ಲೀಷ್ನಲ್ಲಿ ಡಾರ್ಕ್ ಗ್ರೇ ಕ್ಲೌಡ್ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಕಾರುಣ್ಯ. ಕಾ ಅಕ್ಷರಕ್ಕೆ ಕೆ ಎ, ರು ಅಕ್ಷರಕ್ಕೆ are you, ನ್ಯ ಅಕ್ಷರನ ಬಿಡಿಸಿ ಬರೆಯೋಣ. ಇಲ್ಲಿ ಣ ಅಕ್ಷರಕ್ಕೆ ಯಾವ ಒತ್ತಕ್ಷರ ಇದೆ, ಹಾಗಾಗಿ ನ ಪ್ಲಸ್ ಯ ಪ್ಲಸ್ ಆ ಇಷ್ಟು ಸೇರಿಸಿದ್ರೆ ನ್ಯ ಆಗುತ್ತೆ. ನ ಸೌಂಡ್ಗೆ ಎನ್, ಯ ಸೌಂಡ್ಗೆ ವೈ, ಹಾಗೆ ಆ ಅಕ್ಷರಕ್ಕೆ A. So K A R U N Y A Karunya. Karunya ಅನ್ನೋದು ಒಂದು ಹುಡುಗಿ ಹೆಸರು, name of a girl. Next word ಕಾಲು. ಇದು ನೀವು ದಿನನಿತ್ಯ ಬಳಸುವಂಥ ಪದ. ಕೆ ಎ ಕ ಎಲ್ ಯು ಲು, ಇಂಗ್ಲಿಷ್ನಲ್ಲಿ ಲೆಗ್. ನೆಕ್ಸ್ಟ್ ಕಾನನ. ಕ ಅಕ್ಷರಕ್ಕೆ ಕೆ ಎ, ನ ಅಕ್ಷರಕ್ಕೆ ಎನ್ ಎ, ಮತ್ತೆ ನ ಅಕ್ಷರ ಬಂದಿದೆ, ಹಾಗಾಗಿ ಎನ್ ಎ, ಕಾನನ. ಕಾನನ ಅಂದರೆ ಕಾಡು, ಇಂಗ್ಲಿಷ್ನಲ್ಲಿ ಫಾರೆಸ್ಟ್. ನೆಕ್ಸ್ಟ್ ಕಾಪಾಡು. ಕಾಗೆ ಕೆ ಎ, ಪಾ ಪಿ ಎ, do D U, K A P A D U, ಕಾಪಾಡು. ಕಾಪಾಡು ಅಂದರೆ ಕಷ್ಟದಲ್ಲಿರೋರನ್ನ ಕಾಪಾಡ್ತೀಯಲ್ಲ, ಅಂದರೆ ಸೇವ್ ಮಾಡೋದು ಅಂತ ಇಂಗ್ಲೀಷ್ನಲ್ಲಿ ಸೇವ್. ನೆಕ್ಸ್ಟ್ ವರ್ಡ್ ಕಾಡ್ಗಿಚ್ಚು. ಕಾಡ್ಗಿಚ್ಚು ನೀವೆಲ್ಲ ಕೇಳೇ ಇದ್ದೀರಲ್ಲ ಈ ಪದನ. ಕಾಡ್ಗಿಚ್ಚು ಅಂದರೆ ಕಾಡಿನಲ್ಲಿ ಬೆಂಕಿ ಕಾಣಿಸ್ಕೊಳ್ಳುತ್ತಲ್ಲ, ಅದನ್ನು ನಾವು ಕಾಡ್ಗಿಚ್ಚು ಅಂತ ಹೇಳ್ತೀವಿ. ಕಾಗೆ ಕೆ ಎ ಡಿ ಕಾಡ್ಗಿ. ಸೊ ಡ್ ಕುಡಿಸು ಗು ಕುಡಿಸು, ಈ ಮೂರು ಲೆಟರ್ ಸೇರಿಸಿದ್ರೆ ಗಿ ಆಗುತ್ತೆ. ಸೊ ಡುಗೆ ಡಿ, ಗೆ ಜಿ, ಇಗೆ I, ಕಾಡ್ಗಿ. ಚು ಅಕ್ಷರಕ್ಕೆ ಈಗ ಚು ಅಕ್ಷರ ಬಿಡಿಸಿ ಬರೆಯೋಣ. ಚ ಪ್ಲಸ್ ಚು ಪ್ಲಸ್ ಉ. ಇಲ್ಲಿ ಎರಡು ಸರಿ ಚ ಯಾಕೆ ಬರದೆ ಅಂದರೆ, ಇಲ್ಲಿ ಚ ಅಕ್ಷರಕ್ಕೆ ಚ ಅಕ್ಷರದ್ದೇ ಒತ್ತಕ್ಷರ ಇದೆ, ಹಾಗಾಗಿ ಇಲ್ಲಿ ಎರಡು ಸರಿ ಚ ಬರೆದಿದ್ದೀನಿ. ಇನ್ನು ಲಾಸ್ಟ್ಲಿ ಚು ಉ ಬರುತ್ತೆ, ಹಾಗಾಗಿ ಉ. ಚಗೆ ಸಿ ಎಚ್, ಮತ್ತೆ ಚ ಇದೆ ಸಿ ಎಚ್, ಉಗೆ U. K A D G I C H C H U, ಕಾಡ್ಗಿಚ್ಚು. ಇದನ್ನು ನಾವು ಇಂಗ್ಲೀಷ್ನಲ್ಲಿ ಫಾರೆಸ್ಟ್ ಫೈರ್ ಅಂತ ಹೇಳ್ತೀವಿ. ನೆಕ್ಸ್ಟ್ ವರ್ಡ್ ಕಾವೇರಿ. ನಿಮಗೆಲ್ಲ ತುಂಬಾ ಪರಿಚಯ ಇರೋ ವರ್ಡ್ ಕಾವೇರಿ. ಅಂದರೆ ಇದು ಒಂದು river. K A V E R I, Kaveri, name of a river. Kaveri ಎಲ್ಲಿ ಹುಟ್ಟುತ್ತೆ? ತಲಕಾವೇರಿಲಿ. Very good. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ಲೈಕ್ ಶೇರ್ ಮಾಡಿದ್ರೆ ನಮಗೆ ಮತ್ತಷ್ಟು ವಿಡಿಯೋಗಳನ್ನ ಹಾಕೋಕ್ಕೆ ತುಂಬ ಇನ್ಸ್ಪಿರೇಷನ್ ಸಿಗುತ್ತೆ.